ನೋಡ್ಬೋದು.
ಹೀರೋ
ತಂದೆಗೆ ಹೆಂಗ್ ಮರ್ಯಾದೆ ಕೊಡ್ಬೇಕು, ಎಷ್ಟು ಗೌರವ, ಸೂಪರ್.
ಮೂವಿ ಮಾತ್ರ ತುಂಬಾ ಚೆನ್ನಾಗಿದೆ ಸರ್. ಬೆಸ್ಟ್ ಫ್ರೆಂಡ್ ಬಗ್ಗೆ ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ.
ತುಂಬಾ ಮಸ್ತಾಗೈತೆ ಫಿಲಮ್ ನೋಡಕ್ಕೆ.
ಸೂಪರ್ ಸೂಪರ್ ಆಗಿದೆ. ಫ್ಯಾಮಿಲಿ ಸೆಂಟಿಮೆಂಟ್ ಚೆನ್ನಾಗಿದೆ, ತಂದೆ ಸೆಂಟಿಮೆಂಟ್ ಇದೆ, ಲವ್ ಸೆಂಟಿಮೆಂಟ್ ಇದೆ, ಎಲ್ಲರೂ ಬಂದು ನೋಡಿ. ಚೆನ್ನಾಗಿದೆ, ಸೂಪರ್ ಆಗಿದೆ. ಎಲ್ಲರೂ ಬಂದು ನೋಡ್ಬೋದು, ಫ್ಯಾಮಿಲಿ ಜೊತೆ ಬಂದು ನೋಡ್ಬೋದು. ಸೂಪರ್ ಆಗಿದೆ. 3 ದಿನ ಓಡ್ಲಿ ಅಂತ ಬಯಸ್ತೀವಿ.
ಎಲ್ಲರೂ ಬಂದು ನೋಡಿ ಮೂವಿ.
ಚೆನ್ನಾಗಿದೆ, ಎಲ್ಲ ಮೂವಿ ಬಂದು ನೋಡಿ. ಚೆನ್ನಾಗಿದೆ ಮೂವಿ, ಚೆನ್ನಾಗಿದೆ.
ಮೂವಿ ಸೂಪರ್ ಆಗಿದೆ. ಪಾರ್ಟ್ 2 ಬೇಗ ತೆಗೀರಿ.
ಚೆನ್ನಾಗಿದೆ ಸರ್, ಸೆಂಟಿಮೆಂಟ್.
ಮೂವಿ 100 ಡೇಸ್ ಪಕ್ಕ ಸಖತ್ತಾಗಿದೆ. ಇಲ್ಲಿ ಏನ್ ತೋರಿಸಿದಾರೆ ಅಂದ್ರೆ ತಂದೆ ಮತ್ತು ಮಗನ ಸಂಬಂಧ ಬಗ್ಗೆ ತಿಳಿಸ್ಕೊಟ್ಟಿದ್ದಾರೆ. ಮತ್ತೆ ಫ್ರೆಂಡ್ ಬಗ್ಗೆ ಯಾವ ತರ ಇರಬೇಕು, ಎಲ್ಲಿ ಯಾವ ತರ ಫ್ರೆಂಡ್ಸ್ ಸಹಾಯ ಮಾಡ್ತಾರೆ ಅನ್ನೋದ್ ಬಗ್ಗೆ ಹೇಳಿದ್ದಾರೆ. 100 ಮೂವಿ ಪಕ್ಕ 100 ಡೇಸ್ ಆಗುತ್ತೆ. ಎಲ್ಲರೂ ತಮ್ಮ ಹತ್ತಿರದ ಥಿಯೇಟರ್ಗೆ ಆದಷ್ಟು ಬೇಗ ಮೂವಿ ನೋಡ್ಬೇಕಂತ ಕೇಳ್ಕೊತೀನಿ.
ಬಂದೆ, ಅಲ್ಲಿ full out and out family audience ಇದ್ರು. ಇವಾಗ ಇಲ್ಲಿ ಫುಲ್ ಕಾಲೇಜ್ ಸ್ಟೂಡೆಂಟ್ಸ್ ಎಲ್ಲ. ಸೊ ಇದರಿಂದ ಅರ್ಥ ಆಗೋದು ಇಷ್ಟೇ, ಫ್ಯಾಮಿಲಿ ಆಡಿಯನ್ಸ್ಗೂ ಕೂಡ ಆ್ಯಂಡ್ ಯೂತ್ ಎಲ್ಲ ಕಾಲೇಜ್ ಸ್ಟೂಡೆಂಟ್ಸ್ಗೂ ಇಷ್ಟ ಆಗ್ತಿದೆ. ದಯವಿಟ್ಟು ಥಿಯೇಟ್ರಿಗೆ ಬನ್ನಿ, ಹೊಸೊಬ್ಬರಿಗೆ ಸಪೋರ್ಟ್ ಮಾಡಿ. ತುಂಬ ಚೆನ್ನಾಗಿದೆ ಡೆಫಿನೆಟ್ಲಿ. ಇದು ನನ್ನ ಸಿನಿಮಾ ಅಂತ ನಾನು ಯಾರಿಗೂ ಹೇಳ್ತಾ ಇಲ್ಲ. ನೀವು ಒಂದ್ಸರಿ ಬಂದು ನೋಡಿ, ನೋಡಿದ್ಮೇಲೆ ನನ್ನ ಮಾತು ಸುಳ್ಳಾಗಲ್ಲ ಅಂತ ನಾನು ಅಷ್ಟು ಗ್ಯಾರಂಟಿ ಕೊಡ್ತೀನಿ.
Thank you.
ವೀರೇಶಲ್ಲಿದ್ದೀವಿ. ನಾನು ಸುಮಾರು 8-9 ವರ್ಷದಿಂದ ಈ ಥಿಯೇಟ್ರಲ್ಲಿ ಸಿನಿಮಾ ನೋಡ್ಕೊಂಡ್ ಬಂದಿದ್ದೀನಿ. ಇವತ್ತು ನಮ್ಮ ಸಿನಿಮಾ ಬಂದಿರೋದು ತುಂಬ ಖುಷಿ. ಅದಲ್ಲದೆ ತುಂಬ ಎಂಜಾಯ್ ಮಾಡ್ತಿದ್ದಾರೆ. ಅಲ್ಲಿ ಒಂದು ಶೋ ಮುಗಿಸ್ಕೊಂಡು ಇಲ್ಲಿ ಬಂದರೆ ಇಲ್ಲಿರೋ ಆಡಿಯನ್ಸು ತುಂಬ ಎಂಜಾಯ್ ಮಾಡ್ತಿದ್ದಾರೆ. We are very happy, ತುಂಬ ಖುಷಿ ಆಗ್ತಾ ಇದೆ. ನೀವು ದಯವಿಟ್ಟು ಇನ್ನೊಂದಿಷ್ಟು ಜನಗಳಿಗೆ ತಿಳಿಸಿ ಎಲ್ರಿಗೂ, ಇನ್ನೂ ಜಾಸ್ತಿ ಜಾಸ್ತಿ ಜನರನ್ನ ಕರ್ಕೊಂಬನ್ನಿ ಅಂತ ಹೇಳ್ತೀನಿ. ಈ ರಿವ್ಯೂ ಎಲ್ಲ ಹೋಗ್ಲಿ ಒಂದಿಷ್ಟು. Thank you, thank you.
ಇದೆ ಥಿಯೇಟರ್ ಫುಲ್ ಆಗಿದೆ ನೋಡಿ ಇವತ್ತು. ಫ್ಯಾಮಿಲಿ ಎಲ್ಲ ಮುಂಚೆ ಥರ ಹೇಗೆ ಬಂದು ಈ ಮೂವಿ ನೋಡ್ಲಿ ಅಂತ ಈ ಮೂವಿ ಮಾಡಿದೀವಿ. ಹಾಗೆ ಯೂತ್ಗೂ ಕೂಡ ಒಂದು ಒಳ್ಳೆ ಮೆಸೇಜ್ ಇದೆ ಇದರಲ್ಲಿ. ಸೊ ಎಲ್ಲ ಹುಡುಗ ಹುಡುಗಿರು ಬಂದು ಮೂವಿ ನೋಡಿ, ನಿಮ್ಮ ಫ್ಯಾಮಿಲಿ ಜೊತೆ ಬಂದು ಮೂವಿ ನೋಡಿ, ದೊಡ್ಡವರೆಲ್ಲ ಬಂದು ಮೂವಿ ನೋಡಿ, ನಿಜವಾಗ್ಲೂ ಇಷ್ಟ ಆಗುತ್ತೆ ಅಂತ ಹೇಳ್ತೀವಿ. ಬಂದಿದ್ದಕ್ಕೆ ನಿಮಗೆ ಒಂದು ಒಳ್ಳೆ ಮೆಸೇಜ್ ಸಿಗುತ್ತೆ. ಹಾಗೆ ಈಗಿನ ಜನ್ರೇಷನಲ್ಲಿರೋ ಏನೇ ಒಂದು ಕೆಲವೊಂದು ಇರುತ್ತೆ, ಮುಂಚೆ ಮೂವೀಸ್ಗೂ ಇವಾಗ ಬರೋ ಜನ್ರೇಷನ್ಗೆ ಬರೋ ಮೂವೀಸ್ಗೂ ತುಂಬ ಡಿಫ್ರೆನ್ಸ್ ಇದೆ. ಸೊ ಒಂದು ಒಳ್ಳೆ ಕಂಟೆಂಟ್ ಕೊಡೋಕೆ ಟ್ರೈ ಮಾಡಿದ್ದೀವಿ. ಸೊ ಎಲ್ಲರೂ ಬಂದು ಥಿಯೇಟರ್ಗೆ ಮೂವಿ ನೋಡಿ ನಮ್ಮನ್ನ ಬೆಳೆಸಿ ಅಂತ ಕೇಳ್ಕೊತೀವಿ.
ಮಲ್ಲಿ ಸೂಪರ್ ಆಗಿತ್ತು. ಇವಾಗ ವೀರೇಶಲ್ಲಿ ಎಷ್ಟು ಖುಷಿ ಆಗ್ತಿದೆ ಸರ್?
ತುಂಬಾ ಖುಷಿ ಆಗ್ತಾ ಇದೆ ನಮಗೆ. ಯಾಕಂದ್ರೆ ಹೊಸಬರಿಗೆ, ನಾನು ಅದೇ ಹೇಳಿದ್ನಲ್ಲ ಮಧ್ಯಾಹ್ನನೂ ಅದೇ ಹೇಳಿದೆ, ಹೊಸಬರಿಗೆ ಈ ಥರ ಓಪನಿಂಗ್ ಸಿಗುತ್ತೆ ಅಂತ ನಾನು ಅನ್ಕೊಂಡಿರ್ಲಿಲ್ಲ. ಏನು ಹೇಳ್ಬೇಕು, ಮಾತೇ ಬರ್ತಾ ಇಲ್ಲ. ಯಾಕಂದ್ರೆ ಎಲ್ಲ ಕಡೆನೂ ಹೌಸ್ಫುಲ್ ಆಗ್ತಾ ಇದೆ. ನನಗೆ ಅರ್ಥನೇ ಆಗ್ತಿಲ್ಲ. ಅಂದ್ರೆ ಒಂದು ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಸಿನಿಮಾ ಈ ಮಟ್ಟಿಗೆ ಜನ ಇಷ್ಟಪಟ್ಟಿರೋದು ನನಗೂ ತುಂಬ ಖುಷಿ ವಿಚಾರ. ಯಾಕಂದ್ರೆ ಇವಾಗ ಬರ್ತಾ ಇರೋ ಸಿನಿಮಾದಲ್ಲಿ ನಮ್ಮ ಸಿನಿಮಾನ ಜಾಸ್ತಿ ಜನ ಎಲ್ಲ ಇನ್ಸ್ಟಾಗ್ರಾಮು, ಫೇಸ್ಬುಕ್ ಎಲ್ಲರೂ ಬರ್ಕೊಂಡು ಹಾಕ್ತಾ ಇದ್ದಾರೆ, ರಿವ್ಯೂ ಕೊಡ್ತಾ ಇದ್ದಾರೆ. ತುಂಬ ಚೆನ್ನಾಗಿ ನಮಗೆ ಪಾಸಿಟಿವ್ ರಿವ್ಯೂ ಬರ್ತಾ ಇದೆ. ಸೊ ನಮ್ಗೆ ಏನು ಹೇಳ್ಬೇಕು ಗೊತ್ತಿಲ್ಲ, ತುಂಬ ಅಂದರೆ ತುಂಬ ಖುಷಿ ಆಗ್ತಾ ಇದೆ. ಇದೇ ಥರ ಇನ್ನೂ ಯಾರ್ಯಾರು ನನ್ನ ಸಿನಿಮಾ ನೋಡಿಲ್ವೋ ದಯವಿಟ್ಟು ಒಂದ್ಸಲ ಬಂದು ನೋಡಿ, ನೀವು ಕುಟುಂಬ ಸಮೇತರಾಗಿ ಬಂದು ನೋಡಿ.
ಎಲ್ರಿಗೂ ತುಂಬಾ ಇಷ್ಟ ಆಗುತ್ತೆ. ಇದು ಒಂದೇ ನಾನು ಕೇಳ್ಕೊಳ್ಳೋದು, ಈ ವಿಡಿಯೋ ಎಷ್ಟು ಜನ ನೋಡ್ತೀರೋ ಅದ್ರಲ್ಲಿ 50% ಜನ ಆದ್ರೂ ನಿಮ್ಮ ಮನೆಯನ್ನ ಕರ್ಕೊಂಡು ಬನ್ನಿ ದಯವಿಟ್ಟು. ಈ ಸುಮ್ಮನೆ ಒಂದು ವಿಡಿಯೋ ಸ್ಕ್ರೋಲ್ ಮಾಡೋದ್ರಿಂದ ಏನೂ ಇಲ್ಲ. ಯಾಕಂದ್ರೆ ಮೊದಲೇ ಕನ್ನಡ ಸಿನಿಮಾಗಳು ಹಿಂಗಿದೆ ಹಂಗಿದೆ ಅಂತ ಮಾತಾಡ್ತಾ ಇದ್ದೀರಾ, ಬಟ್ ಇವತ್ತು ಹೌಸ್ಫುಲ್ ಆಗೋದು ನೋಡಿದ್ರೆ ನಮಗೆ ತುಂಬಾ ಖುಷಿ ಆಗ್ತದೆ. ದಯವಿಟ್ಟು ಎಲ್ಲರೂ ಒಂದ್ಸಲ ಬಂದ್ ನೋಡಿ ಥಿಯೇಟರ್ಗೆ. ನಿಮಗೆ ಸಿನಿಮಾ ಇಷ್ಟ ಆಗಿಲ್ಲ ಅಂದ್ರೆ ಅವಾಗ ಹೇಳಿ. ದಯವಿಟ್ಟು ಸಿನಿಮಾನ ನೋಡಿ, ನಮ್ಮ ಸಿನಿಮಾ ಗೆಲ್ಸಿ. ಎಲ್ರಿಗೂ ತುಂಬಾ ಇಷ್ಟ ಆಗುತ್ತೆ. ಕುಟುಂಬ ಸಮೇತವಾಗಿ ದಯವಿಟ್ಟು ಸಿನಿಮಾಗೆ ಬಂದು ನೋಡಿ, ನಿಮ್ಗೆ ಸಿನಿಮಾ ಇಷ್ಟ ಆಗುತ್ತೆ. Thank you sir.